ಎಂತ ಗೊತ್ತುಂಟಾ?
ಎಂತ?
ನಾನು ಮರಕತ್ತಿ ಕೊಯ್ತೇನೆ, ಓನರ್ ಬರುವಾಗ ಹೇಳ್ಬೇಕು.
ಹಾ. ಹಾ.
ಓಯ್, ಕದಲಿಗೆ ಬರ್ತೀಯ ಮೂರು ಕಾಸಿನವ? ಬಾ ನೀನು, ಮೂರು ಕಾಸಿನ ಗ್ರಾಚಾರ ಬಿಡಿಸ್ತಾನೆ ನಿನ್ನ. ನಿನ್ನ ಇದು ಯಾರ್ದು ಮರ ಚಪ್ಪಲಿ? ಹಾ? ನೀ ಇಳಿಯ ಕೆಳಗೆ ಇಳಿ.
ಹಾ.
ನಿನ್ನ ಗ್ರಾಚಾರ ಬಿಡಿಸ್ತಾನೆ.
ಹಾ.
ಕದಲಿಕ್ಕೆ ಬರ್ತಾರೆ ಮೂರು ಕಾಸಿನವ. ಇಳಿಯ.
ಆಯ್ತಾನೆ, ಇಳಿತಾನೆ.
ನಿನ್ನ ನಿನ್ನ
ಹಾ.
ಹಾ ನಿನ್ನ.
ಪ್ಲೀಸ್ ಅಣ್ಣ, ಬಿಟ್ಬಿಡಿ ಅಣ್ಣ, ಕೋಪ ಮಾಡ್ಕೋಬೇಡಿ.
ಕೋಪ ಬರುದಲ್ಲ, ನೀನು ಪೇರಳೆ ಕೊಯ್ದಿದ್ದಕ್ಕೆ ನಂಗೆ ಕೋಪ ಬಂದಿಲ್ಲ.
ಹಾ.
ಆದ್ರೆ ನಿನ್ನ ಎರಡು ಎಕ್ಸ್ಟ್ರಾ ಪೇರಳೆ ಕಂಡಿದ್ದಲ್ಲ, ನಿನಗೆ ಚಡ್ಡಿ ಹಾಕ್ಲಿಕ್ಕೆ ಸಣ್ಣ ನಿನಗೆ.
ಪ್ಲೀಸ್ ಅಣ್ಣ, ಬಿಟ್ಬಿಡಿ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ.
ಕಾಸಿನವ ಕಡಿಮೆ ಕಾಚು ತಗೋ ಫಸ್ಟ್, ಮತ್ತೆ ಪೇರಳೆ ಕೊಯ್ದವರು
ಆಯ್ತಣ್ಣ, ಕಾಯ್ತಾ ಹಾಕ್ತೀನಣ್ಣ.
ಕಾಚಾಕದೆ ಬಂದ್ರೆ ನೋಡಿ ನಿನ್ನ.
ಹಾ.
ಏನೋ ಗುರೈಸ್ತಿದ್ಯಾ? ಕಣ್ಣು ಕೂಡ ಕಿತ್ತಾಕ್ತೀನಿ ನೋಡು.
ಏಯ್, ನನ್ನ ಪವರ್ ಗೊತ್ತಿಲ್ಲ ನಿನ್ಗೆ, ನಾನ್ ತುಂಬಾ ಡೇಂಜರ್ ಮನುಷ್ಯ. ಏ ಬಿಡ್ರ, ಅವನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ನನ್ ಬಗ್ಗೆ ಗೊತ್ತಿಲ್ಲದೆ ಅವನು ಮಾತಾಡ್ದ, ಬಿಡ್ರ ಬಿಡಲ್ಲ ಅವನ.
ಬೇಡ ಬೇಡ ಕಣೋ, ನಿನ್ ಪವರ್ ಗೊತ್ತುಂಟು ನಮಗೆ.
ನೀವ್ ಹೇಳ್ತಿದ್ದೀರಂತ ಸುಮ್ಮನೆ ಬಿಡ್ತಾ ಇದ್ದೀನಿ.
ಬೇಡ ಬೇಡ, ಬಾ ಬಾ ಹೋಗುವ.
ನಿನಗೆ ಸರ್ಜರಿ ಮಾಡದೆ ಇದು ಗುಣ ಆಗುದಿಲ್ಲ. ನಿನಗೆ ಸರ್ಜರಿಗೊಂದು 2.5 ಲಕ್ಷ ಬೇಕಾಗ್ತದೆ. ನೀವು ಇನ್ಸೂರೆನ್ಸ್ ಏನಾದರೂ ಮಾಡಿದ್ದೀರಾ?
ಓ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಹೊಗೆ ಚೆಕಪ್ ಉಂಟು.
ರೀ, ಅಲ್ಲಿ ನೋಡಿ, ಅವನಲ್ಲಿ ಕುಡ್ಕೊಂಡು ಡಾನ್ಸ್ ಮಾಡ್ತಾ ಇದ್ದಾನಲ್ಲ, ಅವನ್ನ ನಾನು 10 ವರ್ಷದಿಂದ ರಿಜೆಕ್ಟ್ ಮಾಡಿದ್ದೆ.
ಹ್ಞೂ. ಹಾಂ, ಹೌದಾ?
ಹಾ,
ಈಗಲೂ ಸೆಲೆಬ್ರೇಟ್ ಮಾಡ್ತಿದ್ದೇನಲ್ವಾ? ಅವನಿಗೆ ಎಷ್ಟು ಖುಷಿಯಾಗಿರ್ಬೇಡ.
ಥೂ, ಹೋಗಿ ಹೋಗಿ ನಾನು ನಿಮ್ಗೆ ಹೇಳಿದ್ನಲ್ಲ.
ಅಲ್ಲ ಕಣೋ, ಈ ಮನುಷ್ಯರ ಜೀವನ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ಯಾವ ಕ್ಷಣದಲ್ಲಿ ಯಾವ ಗಳಿಗೆಯಲ್ಲಿ ಹೇಗೆ ಬೇಕಾದರೂ ಪ್ರಾಣ ಹೋಗ್ಬೋದು. ಈ ಪ್ರಾಣ.
ಮಗ ಓಡುದೊಳ್ಳೇದು.
ನನ್ನ ಸಾವು ಎದುರೇ ನಿಂತ್ಕೊಂಡುಂಟು.
ಇವತ್ತು ಕುಡ್ಕೊಂಡು ಬಂದಿದ್ದಾರೆ, ಮಾಡಿಸ್ತೀನಿ ಇವರಿಗೆ.
Left right full steady. ಅಯ್ಯ,
ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ ಕುಡಿಬೇಡಿ ಕುಡಿಬೇಡಿ ಅಂತ, ಆದ್ರೂ ಕುಡ್ಕೊಂಡು ಬಂದಿದ್ದೀರಾ. ಈಗ ನನ್ನ ಮೇಲೆ ಆಣೆ ಮಾಡಿ ಇನ್ನು ಕುಡಿಯುವುದಿಲ್ಲ ಅಂತ.
ಆಯ್ತು ಕಣ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇನ್ನು ವರ್ಷಕ್ಕೆ 2 ದಿವಸ ಕುಡಿತೀನಿ.
ಯಾವಾಗ?
ಒಂದು ನನ್ನ ಬರ್ಡೇ ದಿವಸ, ಇನ್ನೊಂದು ನನ್ನ ಬರ್ಡೇ ಇಲ್ಲದ ದಿವಸ. ಹಾಂ, ಪ್ಲ್ಯಾನ್ ವರ್ಕೌಟ್ ಆಯ್ತು.
ರೀ, ನನಗೆ ಅದೃಷ್ಟವಂತರಿಗೆ ಇಂಗ್ಲಿಷಲ್ಲಿ ಏನ್ ಹೇಳ್ತಾರಂತ ಗೊತ್ತಿಲ್ಲ, ಹೇಳಿ ಸ್ವಲ್ಪ.
ಹಾಂ, ತುಂಬ ಈಸಿ ಕಣೆ, ಅನ್ಮ್ಯಾರಿಡ್ ಅಂತಾರೆ.
ಹಲೋ, ಏನಾಯ್ತು? ಏನಾಯ್ತು? ಹಲೋ, ಯಾಕೆ ಅಳ್ತಿದ್ದೀರಾ? ಏನಾಯ್ತು? ಹಲೋ, ಯಾಕೆ ಅಳ್ತಿದ್ದೀರಾ? ಹಲೋ ಹಲೋ, ಓಯ್, ಅಲ್ಲಿ ಎಲ್ಲರೂ ಅಳ್ತಾ ಇದ್ದಾರೆ, ನೀನು ಒಬ್ನ ಮಾತ್ರ ಯಾಕೆ ಮಲ್ಕೊಂಡಿದ್ಯಾ? ಹಲೋ, ಹೇಳು.
ಏ ಏ, ನೀ ಎಂತ ಡಾಕ್ಟರ್ ಮಾರೈತಿ? ನಾನು ಸತ್ತಿದ್ದೇನೆ, ಅದಕ್ಕೆ ಅವರೆಲ್ಲ ಅಳ್ತಾ ಇದ್ದಾರೆ. ಸಾಯ್ಲಿಕ್ಕೆ ಬಿಡುದಿಲ್ಲ.
ಈ ಹುಚ್ಚಾಸ್ಪತ್ರೆಯಲ್ಲಿ ಕೆಲಸ ಮಾಡಿ ಮಾಡಿ ನಾನೇ ಹುಚ್ಚಿ ಆಗ್ತೀನಾ ಅಂತ.